ರಕ್ಷಣೆಯನ್ನು ಕೊಡುವಂತ ಒಂದು ವರ್ಗ, ಅವರನ್ನ ಹತ್ಯೆ ಮಾಡಿದವರು ನಿಮ್ಗೆ ಗೊತ್ತಿದೆ. ಒಂದು ಇಪ್ಪತ್ತು ಮೂವತ್ತು ಜನರ ಗುಂಪು ಬೇರೆ ಬೇರೆ ಕಡೆಯಲ್ಲಿ ಅಟ್ಯಾಕ್ ಮಾಡಿರ್ತಕ್ಕಂಥದ್ದು ಇವತ್ತು ಸಿಸಿ ಕ್ಯಾಮೆರಾ, ನಾನು ಹೇಳೋದಲ್ಲ, ಸಿಸಿ ಕ್ಯಾಮೆರಾದಲ್ಲಿ ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಣ್ತಾ ಇದೆ. ಆದ್ರೂ ಇವತ್ತು ಹನ್ನೊಂದು ಹನ್ನೆರಡು ಜನರನ್ನು ಮಾತ್ರ ಅರೆಸ್ಟ್ ಮಾಡುವಂತ ಕೆಲಸವನ್ನು ಇಲಾಖೆ ಮಾಡ್ತಾ ಹೋಗಿದೆ. ಅದು ಸರ್ಕಾರದ ರಾಜಕಾರಣಿಗಳ ಒತ್ತಡದ ಪರಿಣಾಮ. ಇವತ್ತು ಮತ್ತೊಂದು ಕೊಲೆ ನಡೀತು ಬಂಟ್ವಾಳ. ಆ ಬಂಟ್ವಾಳದಲ್ಲಿ ಕೊಲೆ ನಡೆದ ಪರಿಣಾಮ ಹಿಂದೂ ಸಂಘಟನೆಯನ್ನ ಇದನ್ನ ಹಿಡಿದುಕೊಂಡು ಬೆನ್ನು ಬಗ್ಗು ಬಗ್ಗು ಬಡಿಬೇಕು ಅಂತ ಹೇಳುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಪೊಲೀಸ್ ಇಲಾಖೆಗೆ ಹೊಸ ಎಸ್ ಪಿ ಅನ್ನ ತಂದಿದೆ. ಅದೇ ಹೊಸ ಎಸ್ ಪಿ ಅವರು ಇವತ್ತೊಂದು ಹೊಸ ಪ್ರಯೋಗವನ್ನ ಮಾಡ್ತಾರೆ. ನಮ್ದೇನೂ ಅಡ್ಡಿ ಇಲ್ಲ, ನಿಮ್ಮ ಪೊಲೀಸಿಂಗಿಗೆ, ನಿಮ್ಮ ಸಂವಿಧಾನಕ್ಕೆ, ನಿಮ್ಮ ಕಾನೂನಿನ ರಕ್ಷಣೆಗೆ ನಮ್ಗೇನೂ ಅಡ್ಡಿ ಇಲ್ಲ. ಆದ್ರೆ ಮೂರ್ನಾಲ್ಕು ಪ್ರಶ್ನೆಗಳನ್ನ ನಾನು ಕೇಳ್ತಾ ಇದ್ದೀನಿ. ಇವತ್ತು ಕುರ್ಬಾನಿಯ ಹೆಸರಿನಲ್ಲಿ ಅಕ್ರಮವಾಗಿ ಗೋವಿನ ಸಾಗಾಟ ಮಾಡ್ತಾ ಇದ್ದಾರೆ. ಆ ಗೋವನ್ನ ಅಕ್ರಮವಾಗಿ ವಧೆ ಮಾಡ್ತಾ ಇದ್ದಾರೆ. ಈ ಜಿಲ್ಲೆಯಲ್ಲಿ ಲೈಸೆನ್ಸ್ ಇಲ್ಲದೆ ಇರ್ತಕ್ಕಂಥ ನೂರಾರು ಕಸಾಯಿಖಾನೆಗಳಿದೆ. ಹಿಂದೂಗಳ ಧರ್ಮ ಧರ್ಮದ ನಂಬಿಕೆ ಗೋವು, ಗೋಮಾತೆ, ಅದರ ರಕ್ಷಣೆ ನೀವೇನ್ ಕೆಲಸ ಮಾಡಿದೀರಾ? ಆಯ್ತು, ಅದು ಪ್ರಾಣಿ ಅಂತ ಹೇಳ್ತಾ ಇದ್ದೀರಿ. ಅರೆ, ಸುಹಾಸ್ ಶೆಟ್ಟಿಯ ಹತ್ಯೆಯಲ್ಲಿ ಮೂವತ್ತರ ಇಪ್ಪತ್ತೈದಕ್ಕಿಂತ ಹೆಚ್ಚು ಜನ ಇದ್ದಾರೆ ಅಂತ ಹೇಳುವಂತ ಅಧಿಕೃತ ಮಾಹಿತಿಗಳು ಅಧಿಕೃತವಾಗಿ ಇವತ್ತು ಸಿಸಿ ಕ್ಯಾಮೆರಾ ರೆಕಾರ್ಡಿಂಗ್ಗಳು ನಮ್ಮ ಕಣ್ಣ ಮುಂದೆ ಇದೆ. ಅಲ್ಲಿ ಅಕ್ರಮವಾಗಿ ಆರೋಪಿಗಳಿಗೆ ರಕ್ಷಣೆ ಕೊಟ್ಟಿರ್ತಕ್ಕಂಥ ಬುರ್ಕಾಧಾರಿಗಳಿದ್ದಾರೆ ಅಂತ ಹೇಳುವಂಥದ್ದು ಇವತ್ತು ಸಾಬೀತಾಗಿದೆ, ನೋಡ್ತಾ ಇದೀವಿ. ಅವ್ರಿಗೆ ಯಾಕೆ ರಕ್ಷಣೆ ಕೊಡ್ತಾ ಇದ್ದೀರಿ? ಅವ್ರನ್ನ ಯಾರು ರಕ್ಷಣೆ ಮಾಡ್ತಾ ಇದ್ರು? ಅದೇ ಅದಕ್ಕೆ ಯಾರ ಒತ್ತಡ ಇದೆ ನಿಮ್ಗೆ? ನಿಮ್ಗೆ ಯಾಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ? ಅಕ್ರಮವಾಗಿ ಕಸಾಯಿಖಾನೆಗಳನ್ನು ತಡೆಯುವಂತ ಕೆಲಸ ನಿಮ್ಗೆ ಯಾಕೆ ಮಾಡ್ತಾ ಇಲ್ಲ? ಯಾಕೆ ಆಗುದಿಲ್ಲ ಅಂತ ಹೇಳಿದ್ರೆ ಉತ್ತರವು ಸ್ಪಷ್ಟ, ನಿಮ್ಗೆ ಓಟ್ ಬೇಕು. ಮುಸಲ್ಮಾನರು ಇವತ್ತು ಮೊನ್ನೆ ಮಂಗಳೂರಿನಲ್ಲಿ ಕೂತ್ಕೊಂಡು ಹೇಳ್ತಾರೆ, ನಾವೆಲ್ಲ ಸಾಮೂಹಿಕವಾಗಿ ಪಕ್ಷಕ್ಕೆ ರಾಜೀನಾಮೆ ಕೊಡ್ತಾರೆ ಕೊಡ್ತೇವೆ ಅಂತ ಒತ್ತಡ ಹಾಕಿ. ಅದಕ್ಕೆ ಹೆದರ್ತ ಹೆದರ್ತಕ್ಕಂತ ಕಾಂಗ್ರೆಸ್ ಇವತ್ತು ಹೇಳಿದ್ರು ಪೊಲೀಸ್, ನೀವೇನ್ ಬೇಕಾದ್ರೂ ಮಾಡಿ, ಅವರನ್ನ ಮೆಚ್ಚುಗೆ, ಅವರನ್ನ ಒಮ್ಮೆ ಸುಮ್ಮನೆ ಕುತ್ಕೊಳ್ತೀವಿ ಅಂತ ಹೇಳಿದ್ರು. ಇದರ ಪರಿಣಾಮ ಇವತ್ತು ಬಂದಿರತಕ್ಕಂತ ಅಧಿಕಾರಿಗಳು ನಮ್ಮ ಕಾರ್ಯಕರ್ತರ ಮನೆ ಮನೆಗಳಿಗೆ ಇವತ್ತು ಪೊಲೀಸರನ್ನು ಕಳಿಸಿದ್ರು. ಅದೇ ನಮ್ದೇನು ಅಡ್ಡಿ ಇಲ್ಲ, ನಿಮ್ಮ ವ್ಯಾಪ್ತಿಯಲ್ಲಿ ಎಲ್ಲಿ ಬೇಕಾದ್ರೂ ಪೊಲೀಸರು ಹೋಗ್ಲಿ ಬರ್ಲಿ, ನಮ್ದೇನು ಅಡ್ಡಿ ಇಲ್ಲ. ಸಂವಿಧಾನವನ್ನು ಒಪ್ಪುವವರು, ಸಂವಿಧಾನಕ್ಕೆ ಗೌರವ ಕೊಡುವಂತಹ ವ್ಯಕ್ತಿಗಳು, ಸಂಘಟನೆಗಳು ನಮ್ದು. ಅದೇ ನೀವು ರಾತ್ರಿ ಹೊತ್ತಿನಲ್ಲಿ ಒಬ್ಬ ಯು ಜಿ ರಾಧಾ ಅಂತ ಹೇಳುವಂತ ಶಾಲೆಯ ಮುಖ್ಯಸ್ಥರಿದ್ದಾರೆ, ಅವರು ಹಿಂದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜವಾಬ್ದಾರಿ. ಅವ್ರ ಮನೆಗೆ ಹೋಗ್ತಾರೆ. ಅವ್ರ ಮನೇಲಿ ಯಾವ ಹೊತ್ತಿಗೆ ಹೋಗ್ತಾರೆ? ಸುಮಾರು ಒಂದು ಒಂದೂವರೆ ಗಂಟೆ ರಾತ್ರಿ. ಅವ್ರನ್ನೇ ಬಿಡ್ತಾರೆ, ಅವ್ರ ಫೋಟೋ ಜಿ ಪಿ ಎಸ್ ತಗೊಂಡು ಬರ್ತಾರೆ.
ನಮ್ಮ ವಿಶ್ವ ಹಿಂದೂ ಪರಿಷತ್ನ ಪ್ರಾಂತ ಉಪಾಧ್ಯಕ್ಷರು ಪೂವಪ್ಪ ಅಂತ ಸುಮಾರು ಎಂಬತ್ತು ಎಂಬತ್ತೆರಡು ವರ್ಷ ಆಯ್ತು. ಅವ್ರ ಮನೆಗೆ ಹೋಗ್ತಾರೆ ಪಾಪ, ಅವ್ರು ರಾತ್ರಿ ಬಿಸಿ ಅವರು ಫೋಟೋ ತೆಗೊಂಡು ಬರ್ತಾರೆ. ನಮ್ಮ ಕಲ್ಲಡ್ಕ ಪ್ರಭಾಕರ ಭಟ್ರ ಮೇಲೆ ನಾವು ಭಾಷಣ ಮಾಡಿದ್ರು ಅಂತ, ಯಾವ ಭಾಷಣ? ನುಡಿನಮನದಲ್ಲಿ ಮಾಡಿರ್ತಕ್ಕಂಥ ಭಾಷಣ, ಸುಹಾಸ್ ಶೆಟ್ಟಿಯ ನುಡಿನಮನ ನಡೆದಿರ್ತಕ್ಕಂಥ ವಗ್ಗದ ಹಾಲ್ನಲ್ಲಿ ಮಾಡಿರ್ತಕ್ಕಂಥ ಭಾಷಣದ ಮೇಲೆ ಕೇಸು ಹಾಕ್ತಾರೆ, ಅವ್ರನ್ನ ಬಂಧಿಸುವಂತ ಪ್ರಯತ್ನ ಮಾಡ್ತಾರೆ. ಅರೆ ನಾಚಿಕೆ ಆಗ್ತದೆ. ಈ ರೀತಿಯ ಕೆಲಸವನ್ನ ಮಾಡ್ಕೊಂಡು ಬಂದಿರತಕ್ಕಂಥ ಪರಿಣಾಮ ಇವತ್ತು ಕಡಬದಲ್ಲಿ ಸುಮಾರು ಏಳೆಂಟು ಕಾರ್ಯಕರ್ತರ ಮನೆಗಳಿಗೆ ಹೋಗುವಂತ ಕೆಲಸವನ್ನ ಮಾಡಿದ್ರು. ಅದಕ್ಕೆ ನಮ್ಮವರು ನೋಡಿ, ನೀವು ಬರುದಿದ್ರೆ ಹಗಲು ಹೊತ್ತಿನಲ್ಲಿ ನಮ್ಮ ಮನೆಗೆ ಬನ್ನಿ, ನಮ್ದೇನು ಅಡ್ಡಿ ಇಲ್ಲ, ನಾವೇನು ಮಾಡ್ತೀವಿ ನೋಡಿ, ನಮ್ ಫೋಟೋ ತಕೊಂಡು ಹೋಗಿ, ನಮ್ದೇನು ಅಡ್ಡಿ ಇಲ್ಲ ಅಂತ ಹೇಳುವಂತ ವಿಷಯವನ್ನ ಹೇಳುವಂತ ಕೆಲಸವನ್ನ ಬಂದು ಠಾಣೆಗೆ ಮಾಡಿದ್ರೆ ಅದೇ ಕಾರ್ಯಕರ್ತರ ಮೇಲೆನೆ ಕೇಸು, ಅದೇ ಕಾರ್ಯಕರ್ತರ ಮೇಲೆನೆ ಕೇಸು ಮಾಡ್ತಾ ಇದ್ದೀರಾ. ನಿನ್ನೆ ಮೊನ್ನೆಗಳಲ್ಲಿ ಕಡಬದಲ್ಲಿ ಒಂದು ಘಟನೆಗಳನ್ನ ಬಹಳ ಆಶ್ಚರ್ಯ ಆಗುತ್ತೆ. ಏನು ಘಟನೆ ನಡೀತದೆ? ಯಾವುದೇ ಕೇಸಲ್ಲಿ ಇಲ್ಲದೆ ಇರ್ತಕ್ಕಂಥ ಒಬ್ಬ ಕಾರ್ಯಕರ್ತ, ಒಬ್ಬ ಬಜರಂಗ ದಳದ ಸಂಯೋಜಕ ಇರ್ಬೋದು, ಯಾವುದೋ ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಕಾರ್ಯಕರ್ತರ ಮನೆಗೆ ಹೋಗ್ತಾರೆ. ಎಷ್ಟೊತ್ತಿಗೆ? ಎರಡೂವರೆ ಗಂಟೆಗೆ ಹೋಗ್ತಾರೆ. ಎರಡೂವರೆ ಗಂಟೆಗೆ ಪುನೀತನ ಮನೆಗೆ ಹೋಗ್ತಾರೆ. ಅದೇ ನಿನ್ನನ್ನು ರೌಡಿ ಶೀಟರ್ ಆಗಿ ಸೇರಿಸ್ತೀವಿ ಅಂತ ಹೇಳ್ತಾರೆ. ನಾನು ಮಾನ್ಯ ಅಕ್ಷಯ್ ಕುಮಾರ್ ಅವರಿಗೆ ಸವಾಲು ಹಾಕ್ತಾ ಇದ್ದೀನಿ, ಚಾಲೆಂಜ್ ಮಾಡ್ತಾ ಇದ್ದೀನಿ. ಹಿಂದೂ ಸಮಾಜದ ರಕ್ಷಣೆಗೋಸ್ಕರ ನೀವೇ ಅವನನ್ನು ರೌಡಿ ಶೀಟರ್ ಮಾಡುದಿದ್ರೆ, ನೀವೇ ಅವನನ್ನು ರೌಡಿ ಶೀಟರ್ ಮಾಡುದಿದ್ರೆ ನೀವು ಸಂವಿಧಾನದ ರಕ್ಷಣೆ ಮಾಡ್ತಾ ಇದ್ದೀರಾ ಅಲ್ಲ? ಯಾವ್ದೋ ದುಡ್ಡಿಗೋಸ್ಕರ, ಯಾವ್ದೋ ಒತ್ತಡಕ್ಕೋಸ್ಕರ, ಯಾವ್ದೋ ಪ್ರಮೋಷನ್ಗೆ ಆಸೆಗೋಸ್ಕರ ನೀವು ಯಾವ ನೀವು ಯಾವ ಕೆಲಸವನ್ನ ಮಾಡ್ತಾ ಇದ್ದೀರಿ? ನಿಜವಾಗಿ ನಿಮ್ಮ ಕರ್ತವ್ಯವನ್ನ ಮಾಡ್ತಾ ಇದ್ದೀರಾ ಇಲ್ವಾ ಅಂತ ಹೇಳುವಂತ ಪ್ರಶ್ನೆಯನ್ನ ನಿಮ್ಮ ಎದುರು ಹಾಕ್ತಾ ಇದ್ದೇನೆ ಬಂಧುಗಳೇ. ನಮ್ಮ ಜಯಂತ್ ಮನೆಗೆ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಇವ್ರು ಮಾಡ್ಬೇಕಾಗಿರ್ತಕ್ಕಂಥದ್ದು, ಯಾರು ರೌಡಿಗಳಿದಾರ, ಯಾರು ಕಳ್ಳರಿದಾರ, ಯಾರು ಪೊಲೀಸ್ ಇದರಲ್ಲಿ ಫೋಟೋ ಹಾಕಿರ್ತಾರಲ್ಲ, ಇವರು ಕ್ರಿಮಿನಲ್ಗಳಂತಿದಾರ, ಅವ್ರ ಮನೆಗೆ ಹೋಗ್ಬೇಕಿತ್ತು, ಅವ್ರು ಏನ್ ಮಾಡ್ತಾರೆ ಅಂತ ನೋಡ್ಬೇಕಿತ್ತು. ಅದು ಬಿಟ್ಟು ನಮ್ಮ ಕಾರ್ಯಕರ್ತರ ಮನೆಗೆ ಹೋಗಿ ನೀನು ರೌಡಿ ಶೀಟರ್ ಆಗ್ತೀನಿ, ನಿಮ್ಗೆ ಮತ್ತೊಂದು ಮಾಡ್ತೀನಿ, ರಾತ್ರಿ ಹೊತ್ತಿನಲ್ಲಿ ಹೋಗಿ ಅವರು ವೆಹಿಕಲ್ ಚೆಕ್ ಮಾಡ್ತಾರೆ. ಇವ್ರಿಗೆ ರಸ್ತೆಯಲ್ಲಿ ಯಾವ್ದು ದನ ಕೊಂಡೋದ್ರೆ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಿನ್ನೆ ಬೆಂಗಳೂರಿನಲ್ಲಿ ಒಂದು ನೋಡಿದ್ರೆ ಕುರ್ಬಾನಿಯ ಹೆಸರಿನಲ್ಲಿ ಇವತ್ತು ಮೂವತ್ತಕ್ಕಿಂತ ಹೆಚ್ಚು ಗೋವುಗಳನ್ನು ತಂದು ಕಟ್ಟಿ ಹಾಕಿದ್ದಾರೆ. ಅದನ್ನು ರಕ್ಷಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವುದೋ ಇವತ್ತು ಭಯೋತ್ಪಾದನೆ ಕೆಲಸವನ್ನು ಮಾಡೋದನ್ನು ರಕ್ಷಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ದೇಶದ ರಕ್ಷಣೆ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಸರ್ಕಾರ ಯೋಚನೆ ಮಾಡಬೇಕು. ಹಿಂದೂಗಳ ಮೇಲೆ ದಬ್ಬಾಳಿಕೆ ಮಾಡಿ ಎಷ್ಟು ದಿವಸ ನೀವು ಕೆಲಸ ಮಾಡ್ಬೋದು, ಅಧಿಕಾರ ನಡೆಸ್ಬೋದು? ಯೋಚನೆ ಮಾಡಿ ನೋಡಿ. ನಮ್ಮ ಸಂಘಟನೆ ಆರಂಭದಲ್ಲಿ ಹೇಳಿದೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಇವತ್ತು ನೂರು ವರ್ಷ ತುಂಬ್ತಾ ಇದೆ. ಒಬ್ಬ ನರೇಂದ್ರ ಮೋದಿಯನ್ನ ಒಬ್ಬ ರಾಷ್ಟ್ರಕ್ಕೋಸ್ಕರ ಸಮರ್ಪಿತವಾಗಿರ್ತಕ್ಕಂಥ ನಾಯಕತ್ವವನ್ನು ಕೊಟ್ಟಿರ್ತಕ್ಕಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತಹ ನೂರಾರು ಪ್ರಕಲ್ಪಗಳ ಮುಖಾಂತರ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಹಿಂದೂ ಜಾಗರಣ ವೇದಿಕೆ, ಈ ರೀತಿಯ ಎಬಿವಿಪಿ ನೂರಾರು ಪ್ರಕಲ್ಪಗಳ ಮುಖಾಂತರ ಕೋಟ್ಯಂತರ ರಾಷ್ಟ್ರ ಭಕ್ತರನ್ನು ಕೊಟ್ಟಿರ್ತಕ್ಕಂಥ ಸಂಘಟನೆ. ನಮ್ಮನ್ನ ಯಾವುದೇ ಕಾರ್ಯಕರ್ತ, ಯಾವುದೇ ಒಬ್ಬ ಕಾರ್ಯಕರ್ತ ರಾಷ್ಟ್ರದ್ರೋಹದ ಕೆಲಸ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಮಣ್ಣಿನ ವಿರುದ್ಧ ಯೋಚನೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದೇ ಇವತ್ತು ಭಯೋತ್ಪಾದನೆ ತನ್ನ ಜವಾಬ್ದಾರಿ ಅಂತ ತಲೆಯಲ್ಲಿ ಹೊತ್ತುಕೊಂಡು ಬಂದಿರತಕ್ಕಂಥ ಒಂದಷ್ಟು ಸಂಘಟನೆಗಳು ದೇಶ ವಿರೋಧಿ ಕೆಲಸ, ಭಯೋತ್ಪಾದನೆಯ ಕೆಲಸವನ್ನ ಮಾಡ್ತಾ ಇದ್ರೆ ಅವರಿಗೆ ಬೆಂಬಲವನ್ನು ಕೊಡುವಂತ ಕೆಲಸವನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ.
ಹಾಗೂ ಸಹೋದರಿಯರೇ ಹಾಗೂ ಆತ್ಮೀಯ ಆತ್ಮೀಯರಾಗಿರ್ತಕ್ಕಂಥ ಈಗಾಗಲೇ ನಮ್ಮನ್ನ ಉದ್ದೇಶಿಸಿ ಮಾತಾಡಿರ್ತಕ್ಕಂಥ ಮುರಳೀಧರ ಹಸಂದರ್ಕರವರೇ, ಶ್ರದ್ಧೆಯ ತಾಯಂದ್ರೆ, ಬಹಳ ನೋವಿನ ಸಂಗತಿಯಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಸೇರುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಪೊಲೀಸರ ಮನಸ್ಸಿನಲ್ಲಿ ಇರ್ಬೋದು, ಪೊಲೀಸ್ ಸ್ಟೇಷನ್ ಎದುರುಗಡೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಯಾವ ರೀತಿಯ ಸ್ಥಿತಿ ಅಂತ ಹೇಳುವಂತ ಅವರ ಮನಸ್ಸಿಗೆ ಕಾಣಬಹುದು. ಯಾಕಾಗಿ ಮಾಡ್ತಿದೆ ಅಂತ ಹೇಳುವಂತ ಕೂಡ ನೀವು ಅರ್ಥೈಸಿಕೊಳ್ಳುವಂತ ಅವಶ್ಯಕತೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಶಾಂತಿ ಪ್ರಿಯರು, ಇಡೀ ರಾಜ್ಯದಲ್ಲಿ ಹೋದ್ರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಅದಕ್ಕೆ ಆಗಿರ್ತಕ್ಕಂಥ ಒಂದು ಹೆಸರಿದೆ. ಅದರಲ್ಲಿ ಕೂಡ ಸುಳ್ಯ ವಿಧಾನಸಭಾ ಕ್ಷೇತ್ರದ ಜನರು ಮುಗ್ಧರು, ಬಹಳ ಸಹಬಾಳ್ವೆಯಿಂದ ಒಟ್ಟಿಗೆ ಜೀವನವನ್ನು ಮಾಡತಕ್ಕಂಥ ಒಂದು ವ್ಯವಸ್ಥೆ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದಾರೆ. ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಮೂರು ವರ್ಷದ ಹಿಂದೆ ಸುಳ್ಯ ವಿಧಾನಸಭಾ ಕ್ಷೇತ್ರದ ಒಂದು ಅಜ್ಜಾವರದಂತಹ ಒಂದು ಭಾಗದಲ್ಲಿ ಮತಾಂತರಕ್ಕೆ ಸಂಬಂಧಪಟ್ಟಂತ ಒಂದು ಸಂದರ್ಭ ಆಗಿತ್ತು. ಪೊಲೀಸ್ ಇಲಾಖೆ ಗೊತ್ತಿದೆ. ತಕ್ಷಣ ಕರೆ ಕೊಟ್ಟು ಮರುದಿವಸ ಎಸ್ ಪಿ ಅವರು ಸುಳ್ಯದ ನಮ್ಮ ಚನ್ನಕೇಶವ ದೇವಸ್ಥಾನದ ಬಳಿಯಲ್ಲಿ ಬಂದು ಅವರು ಮಾತಾಡ್ತಾ ಹೇಳಿದ್ರು, ಎಷ್ಟು ಸಂಖ್ಯೆ ನಾಳೆ ಸೇರ್ಬೋದು ಅಂತ ಕೇಳಿದ್ರು. ಆಗ ನಾವೆಲ್ಲ ನಿಂತು ಹೇಳಿದ್ದೆವು, ಸಂಖ್ಯೆ ಎಷ್ಟು ಬರ್ತದೆ ಅಂತ ಗೊತ್ತಿಲ್ಲ, ಆದ್ರೆ ಜನರಿಗೆ ಆಕ್ರೋಶ ಇದೆ, ಜನರಲ್ಲಿ ಬಹಳ ದೊಡ್ಡ ರೀತಿಯ ನೋವಿನ ವಿಚಾರಗಳಿದೆ, ಆದ ಕಾರಣ ನಮ್ಮಲ್ಲಿ ಸಂಖ್ಯೆ ಗುರಿಲ್ಲ, ಆದ್ರೆ ಒಂದರಿಂದ ಎರಡು ಸಾವಿರ ಸಂಖ್ಯೆ ಸೇರುವ ನಿರೀಕ್ಷೆ ಇದೆ ಅಂತ ಮಾತ್ರ ಹೇಳಿದೆವು. ಹಾಗಾಗಿ ಮರುದಿವಸ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಹತ್ತು ಸಾವಿರಕ್ಕಿಂತ ಮಿಕ್ಕಿ ಸಂಖ್ಯೆಯಲ್ಲಿ ಸೇರಿರುವಂತದ್ದನ್ನ ಇವತ್ತು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಸುಳ್ಯ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು ಎಲ್ಲ ಹಿಂದೂಗಳು, ಸೌಮ್ಯವಾದಿಗಳು. ನಮಗೆ ಗೊತ್ತಿದೆ, ಸುಳ್ಯದಂತ ಭಾಗದಲ್ಲಿ ಒಂದು ಸಂದರ್ಭದಲ್ಲಿ ಕೋಮು ಸೌಹಾರ್ದತೆಗೆ ಧಕ್ಕೆ ಬಂದಂತ ಸಂದರ್ಭದಲ್ಲಿ ಯಾವ ರೀತಿಯ ಪ್ರತಿಕ್ರಿಯೆಯನ್ನ ಅವತ್ತು ಕೊಟ್ಟಿದ್ರು. ಮಠಾಧೀಶರ ಕಾರಿಗೆ ಕಲ್ಲನ್ನು ಹಾಕುವಂತ ಸಂದರ್ಭದಲ್ಲಿ ತಕ್ಷಣ ಪ್ರತಿಕ್ರಿಯೆಯನ್ನು ಕೊಟ್ಟು ಕೇಸಿಗೆ ಹೆದರದೆ ಯಾವ ರೀತಿಯ ಪ್ರತಿಕ್ರಿಯೆಯನ್ನು ಕೊಡುವಂತ ಸಂದರ್ಭ ಅವತ್ತಿತ್ತು. ಅದಾದ ನಂತರ ಯಾವ ರೀತಿಯ ಶಾಂತಿ ಸುವ್ಯವಸ್ಥೆ ಸುಳ್ಯದಲ್ಲಿ ನಡೀತಾ ಇದೆ ಅಂತ ಹೇಳುವಂತ ನಾವೆಲ್ಲರೂ ಕೂಡ ಅರ್ಥೈಸ್ಕೊಳ್ಬೇಕು. ನಮ್ಮ ಸಹೋದರರು ಬಹಳ ಚೆನ್ನಾಗಿ ನಮ್ಮ ಕಾರ್ಯಕರ್ತರು ಮಾಡತಕ್ಕಂಥ ವಿಚಾರದ ಬಗ್ಗೆ ಹೇಳಿದ್ರು. ನಮ್ಮ ಕಾರ್ಯಕರ್ತರು ಬೇಕಾಬಿಟ್ಟಿಯಾಗಿ ಏನನ್ನೇ ಮಾಡಲಿಕ್ಕೆ ಹೋಗುದಿಲ್ಲ. ಏನೋ ಒಂದು ಭಜನಾ ಮಂದಿರ, ಧಾರ್ಮಿಕ ಕೇಂದ್ರದಲ್ಲಿ ಜನರಿಗೆ ಒಳ್ಳೆಯ ರೀತಿಯ ಸದ್ಬುದ್ಧಿಯನ್ನು ಕೊಡ್ತಕ್ಕಂಥ, ಒಳ್ಳೆ ರೀತಿಯ ಸಂಸ್ಕಾರವನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡುವಂತ ಕಾರ್ಯಕರ್ತರನ್ನ ಒಂದು ಗುರಿಯಾಗಿಟ್ಕೊಂಡು ಇಡೀ ಸಂಘಟನೆಯನ್ನ ದಮನ ಮಾಡ್ಲಿಕ್ಕೆ ಹೋದ್ರೆ ಇದು ಯಾರಿಂದಲೂ ಅಸಾಧ್ಯವಾಗಿರುವಂತಹ ಸಂಗತಿ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು.
ನಮ್ಮ ಹಿಂದೂ ಸಂಘಟನೆ ಇವತ್ತು ಪ್ರಮುಖರ ಮೇಲೆ ಬೇರೆ ಬೇರೆ ರೀತಿಯ ಹೇರಿಕೆಯನ್ನು ಮಾಡಿ ಕೇಸುಗಳನ್ನು ಮಾಡಬಹುದು. ಆದ್ರೆ ಅದಕ್ಕಿಂತ ಜಾಸ್ತಿ ನಾನು ಮೊನ್ನೆ ಸುಳ್ಳಿದರೆ ಕೂಡ ಹೇಳಿದೆ, ಏನೋ ಒಂದೆರಡು ಕೇಸುಗಳನ್ನು ಹಾಕಬಹುದು, ಆದ್ರೆ ನೂರಾರು ಸಾವಿರಾರು ಸಂಖ್ಯೆಯ ಕಾರ್ಯಕರ್ತರು ಹೊರಗಡೆ ಇದ್ದಾರೆ. ಯಾವುದನ್ನು ಮಾಡ್ಲಿಕ್ಕೆ ಹೆಸುವುದಿಲ್ಲ. ಆದ್ರೆ ನಮಗೆ ಶಾಂತಿ ಬೇಕು ಅಂತ ನಮ್ಮ ಮನಸ್ಸಲ್ಲಿ ಇದೆ. ಶಾಂತಿಗೆ ಭಂಗ ತರತಕ್ಕಂಥ ಕೆಲಸವನ್ನ ಯಾವಾಗ ಇಲಾಖೆ ಮಾಡ್ತದೋ ಆಗ ಮುಂದೆ ನಡೆಯುವಂತ ಎಲ್ಲ ಅಹಿತಕರ ಘಟನೆಗಳಿಗೆ ಜವಾಬ್ದಾರಿ ಯಾರು ಅಂತ ನೀವು ಅರ್ಥೈಕೊಂಡು, ಜವಾಬ್ದಾರಿ ನಾವಲ್ಲ, ಆ ಜವಾಬ್ದಾರಿಯ ಸ್ಥಾನದಲ್ಲಿ ಇದ್ಕೊಂಡು ಒಂದು ಆಡಳಿತವನ್ನ ಮಾಡುವಂತ ಯಾವುದೇ ಒಂದು ವ್ಯವಸ್ಥೆ ಇರ್ಬೋದು, ಒಬ್ಬ ಮುಖ್ಯಮಂತ್ರಿ ಆಗಿರ್ಬೋದು, ರಾಜ್ಯದಲ್ಲಿ ಇಲಾಖೆ ಇರ್ಬೋದು, ಆ ಇಲಾಖೆಗಳು ಯಾವ ರೀತಿಯಲ್ಲಿ ಜನರಿಗೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ಎಷ್ಟು ಘಟನೆಗಳು ನಮ್ಮ ಜಿಲ್ಲೆಯಲ್ಲಿ ಆಯ್ತು, ರಾಜ್ಯದಲ್ಲಿ ಆಯ್ತು, ಎಷ್ಟು ಕಗ್ಗೊಲಗಳಾಯ್ತು. ಕಗ್ಗೊಲಗಳು ಆದ ನಂತರ ಅದಕ್ಕೆ ಬೇಕಾಗಿರ್ತಕ್ಕಂಥ ಸರಿಯಾಗಿರ್ತಕ್ಕಂಥ ಒಂದು ತಂಡವನ್ನು ರಚನೆ ಮಾಡಿ ಇಡೀ ಒಂದು ಎಲ್ಲ ವರ್ಗದ ಮುಖಂಡರನ್ನು ಕರೆಸಿ ಯಾಕಾಗಿ ಈ ಒಂದು ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಈ ರೀತಿಯ ಘಟನೆಗಳಾಗ್ತಾ ಇದೆ ಅಂತ ಹೇಳತಕ್ಕಂಥ ಒಂದು ವ್ಯವಸ್ಥೆಯನ್ನ ಯಾಕೆ ಇವರಿಗೆ ಮಾಡ್ಲಿಕ್ಕೆ ಅಸಾಧ್ಯ ಆಯ್ತು? ಇಲ್ಲ ಸಲ್ಲದ ಸಣ್ಣ ಸಣ್ಣ ವಿಚಾರಗಳನ್ನ ಹಿಡ್ಕೊಂಡು ಇಡೀ ತಾಲೂಕು ಗ್ರಾಮಗಳಲ್ಲಿ ಕೆಲವು ಜನರನ್ನ ಪಟ್ಟಿ ಮಾಡಿಕೊಳ್ಳಿಕ್ಕೆ ಇವರು ಯಾರು ಪಟ್ಟಿ ಮಾಡ್ಲಿಕ್ಕೆ ಪಟ್ಟಿ ಮಾಡ್ಲಿಕ್ಕೆ ಯಾರ ಮೇಲೆ ಕೂಡ ಹೆಸರು, ಯಾರೋ ಒಂದು ಪಾಪ ಒಳ್ಳೆ ಕಾರ್ಯವನ್ನ ಮಾಡತಕ್ಕಂಥ ವ್ಯಕ್ತಿಗಳ ಹೆಸರಂತ ಕೂಡ ಅವರ ಮನೆಗೆ ಹೋದ ತಕ್ಷಣ ಇದು ಮುಗಿದಂತಲೇ ಕೇಳಿಸಬೇಡಿ. ನಾನು ಇಲ್ಲಿ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಮುರಳಿ ಅಣ್ಣ ಎಲ್ಲ ವಿಚಾರವನ್ನು ಹೇಳಿದ್ದಾರೆ. ಮೊನ್ನೆ ನಿನ್ನೆ ಕತ್ತಲೆ ತನಕ, ರಾತ್ರಿ ತನಕ ಏನು ಮನೆಗೆ ಹೋಗಿ ನೀವು ರಾತ್ರಿ ಅಲ್ಲಿ ಸಹೋದರ ಸಹೋದರಿಯರ ಎದುರು, ಅವರ ಅಮ್ಮಂದರ ಎದುರು ಮಕ್ಕಳನ್ನು ಕರೆದು ಸಿ ಪಿ ಎಸ್ ಮಾಡುವಂತ ಕೆಲಸ ಪ್ರಕ್ರಿಯೆ ನಿನ್ನೆಗೆ ಮುಗೀತು. ಇನ್ನು ನಿಮ್ಮ ಎಸ್ ಪಿ ಅಲ್ಲ, ಡಿ ಎಸ್ ಪಿ ಅಲ್ಲ, ಮತ್ತೊಬ್ಬರಾಗಿರ್ಲಿ, ಸುಳ್ಯ ವಿಧಾನಸಭಾ ಕ್ಷೇತ್ರದ ಒಳಗಡೆ ಯಾರ ಮನೆಗಳಿಗೆ ಕೊಡುವಂತ ಹಕ್ಕು, ಹೋಗುವಂತ ಹಕ್ಕು ನಿಮಗೆ ರೈಟ್ ಇಲ್ಲ, ಹೋಗಲೂಬಾರದು. ಹೋಗಿ ಅಲ್ಲಿ ಅಹಿತಕರ ಘಟನೆಗಳಾದ್ರೆ ನಾವು ಜವಾಬ್ದಾರರಲ್ಲ. ನಿನ್ನೆ ಒಂದು ಭಾಗದಿಂದ ಫೋನ್ ಬಂತು ಕಾರ್ಯಕರ್ತರು, ನಾವು ಇಡಿಸುಡಿಯನ್ನು ಹಿಡಿದು ಅಲ್ಲಿ ಇವರಿಗೆ ಬೇಕಾಗಿರ್ತಕ್ಕಂಥ ಕೆಲಸ ಮಾಡ್ತೇವೆ ಅಂತ. ಇಡಿಸುಡಿಯನ್ನು ಹಿಡ್ಕೊಂಡು ನಮ್ಮ ಕಾರ್ಯಕರ್ತರ ಮನೆಯ ಭಾಗದಲ್ಲಿ ನಿಲ್ತೇವೆ, ನೂರಾರು ಜನ ಸೇರ್ತೇವೆ. ಅಲ್ಲಿ ಬಂದು ತೊಂದರೆಗಳಾದ್ರೆ ನಾವು ಜವಾಬ್ದಾರರಲ್ಲ. ಆದ್ರೆ ನಾವು ಹೇಳಿದೆವು ಸಂಘಟನೆ ಕಡೆಯಿಂದ, ಯಾರು ಗಡಿಬಿಡಿ ಮಾಡ್ಲಿಕ್ಕೆ ಹೋಗ್ಬೇಡಿ, ಏನೋ ಒಂದು ರೀತಿಯ ಆತುರದ ತೀರ್ಮಾನಗಳನ್ನು ಅವರು ಮಾಡಿರ್ಬೋದು. ಜಿಲ್ಲೆಯಲ್ಲಿ ನಮ್ಮ ಪ್ರಮುಖರಿದ್ದಾರೆ, ಪ್ರಮುಖರು ಕೂತು ಅವರು ಕೂಡ ಒಂದು ಡಿಸಿಷನ್ ಮಾಡ್ತಾರೆ. ಒಟ್ಟು ಹೋಗಿ ಎಸ್ ಪಿ ಜೊತೆ ಎಲ್ಲ ವಿಚಾರಗಳನ್ನ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಅದಾದ ನಂತರ ಮತ್ತೆ ಹೋಗಿ ಬರೀ ವ್ಯಕ್ತಿಯನ್ನು ಮಾತ್ರ ಅಲ್ಲ, ಅವರ ಮನೆಗೆ ಹೋಗಿ ಮಗನ ಬಗ್ಗೆ ಇಲ್ಲ ಸಲ್ಲದ ವಿಚಾರಗಳನ್ನು ಮಾತಾಡುವಂಥದ್ದು, ಅವನ ಮೇಲೆ ಕೇಸ್ ಹಾಕ್ತೇವೆ, ಅವನ ಮೇಲೆ ಬೇರೆ ಬೇರೆ ವಿಚಾರಗಳನ್ನ ಹೇಳಿ ಮನೆ ಒಂದು ರೀತಿಯಲ್ಲಿ ಮನೆಯಲ್ಲಿ ಅಶಾಂತಿ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಗುರುನಾಡ ಹೇಳಿದ್ರು ಇಲಾಖೆಯಲ್ಲಿ ಒಳ್ಳೆ ವ್ಯಕ್ತಿಗಳಿದ್ದಾರೆ, ಅದೇ ರೀತಿ ಅದೇ ರೀತಿಯಲ್ಲಿ ಒಳ್ಳೇದು ಎಷ್ಟಿದೆಯೋ ಅದಕ್ಕಿಂತ ಜಾಸ್ತಿ ನೂರರಲ್ಲಿ ಒಂದು ಪರ್ಸೆಂಟ್ ಒಬ್ಬ ವ್ಯಕ್ತಿಯಲ್ಲಿ ಕೆಲಸ ಬೇಡದ್ದು ಮಾಡಿದ್ರು ಕೂಡ ಇಡೀ ಇಲಾಖೆ ಕೆಟ್ಟ ಹೆಸರು ಬರ್ತಕ್ಕಂಥದ್ದು. ಆ ರೀತಿಯಲ್ಲಿ ಕ್ರೈಮ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಅವರು ವಿನಾಕಾರಣವಾಗಿ ಹೋಗಿ ಮನೆಯಲ್ಲಿ ಎರಡು ಗಂಟೆ ರಾತ್ರಿ ಮೂರು ಗಂಟೆ ರಾತ್ರಿ ಹೋಗಿ ಮಾಡ್ಲಿಕ್ಕೆ ಏನು ಮರ್ಡರ್ ಕೇಸಲ್ಲಿ ಇದ್ದಾರೆ ನಮ್ಮ ಕಾರ್ಯಕರ್ತರು, ಏನಿಲ್ಲ.
ಬರೀ ಅವರ ಹೆಸರು ಇರ್ಬೋದು, ಹೆಸರು ಮಾಡ್ಲಿಕ್ಕೆ ದೊಡ್ಡ ವಿಚಾರಗಳಲ್ಲ. ಯಾರ ಹೆಸರನ್ನು ಕೊಡ್ಬೋದು, ಯಾರ ಹೆಸರ ಮೇಲೆ ಕೂಡ ಯಾರ ಮೇಲೆ ಎಫ್ I R ಹಾಕ್ಬೋದು, ಅದು ಮುಖ್ಯ ಅಲ್ಲ. ಆದ್ರೆ ಯಾವಾಗಲೂ ಒಂದು ಮಾನವೀಯತೆ ದೃಷ್ಟಿಯನ್ನು ಇಟ್ಕೊಳ್ಬೇಕು. ಸಮಾಜದಲ್ಲಿ ಅಶಾಂತಿಯೇ ನಿಮಗೆ ಆಗಬೇಕು ಅಂತ ಸರ್ಕಾರಕ್ಕೆ ಇದ್ರೆ, ಮನಸ್ಸಿದ್ರೆ ಮುಂದೆ ನಡೀತಕ್ಕಂಥ ಎಲ್ಲ ಘಟನೆಗಳಿಗೆ ನೀವೇ ಜವಾಬ್ದಾರಿ ಆಗ್ತೀರಿ, ನಾವು ಜವಾಬ್ದಾರಲ್ಲ. ಕಾರ್ಯಕರ್ತರು ಇವತ್ತು ಬಿಸಿ ರಕ್ತದ ಕಾರ್ಯಕರ್ತರು ಇವತ್ತು ಬಹಳ ಉತ್ಸಾಹದಲ್ಲಿದ್ದಾರೆ. ಬೆಳಿಗ್ಗೆ ನಂತರ ಮೂರು ಸುತ್ತು ನಾಲ್ಕು ಸುತ್ತು ಕಾರ್ಯಕರ್ತರು ಮಾತಾಡಿದ್ದಾರೆ. ಯಾಕೆ ಮಾತಾಡೋದು? ಅವರ ಆಕ್ರೋಶ ಯಾಕಿದ್ರೆ ಮನಸ್ಸಿಗೆ ನೋವಾಗ್ತದೆ. ಏನ್ ಮಾಡ್ತಾ ಇದ್ದಾರೆ ಅವರು? ನಮ್ಮ ಗ್ರಾಮದಲ್ಲಾಗ್ಲಿ ಊರಲ್ಲಾಗ್ಲಿ ಏನು ಅವರು ಅಶಾಂತಿ ಮಾಡಿದ್ದಾರೆ? ಒಂದು ಮರ್ಡರ್ ಕೇಸ್ ಆದಂತ ಒಬ್ಬ ವ್ಯಕ್ತಿಗಳನ್ನ ನಾವು ರಾಜಾರೋಷವಾಗಿ ಕರ್ಕೊಂಡು ಹೋಗ್ತೇವೆ. ಎಷ್ಟೋ ಜನ ಅವರಿಗೆ ನಾವು ಜಾಮೀನು ಕೊಟ್ಟು ರಾಜಾರೋಷವಾಗಿ ಪೇಟೆಯಲ್ಲಿ ಓಡ್ತಾರೆ, ಅವರ ಬಗ್ಗೆ ಯಾರು ಕೇಳುವರಿಲ್ಲ. ಆದ್ರೆ ಸಮಾಜದಲ್ಲಿ ಒಳ್ಳೆ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಅವರನ್ನ ನೀವು ಹೋಗಿ ಕರ್ಕೊಂಡು ಬಂದು ಜಿ ಪಿ ಎಸ್ ಪಟ ಮಾಡ್ಲಿಕ್ಕೆ ಅವ್ರೇನ್ ಮಾಡ್ತಾರೆ ಹೇಳೋದು? ಈ ರೀತಿಯ ವ್ಯವಸ್ಥೆಗಳನ್ನ ಮಾಡುವಂತ ವ್ಯವಸ್ಥೆನ ದಯವಿಟ್ಟು ಪೊಲೀಸ್ ಇಲಾಖೆ ಇವತ್ತು ಇಲ್ಲಿಗೆ ಬಿಡಬೇಕು. ಇವತ್ತು ಪುನರಾವರ್ತನೆ ನೀವೆಲ್ಲಾದ್ರು ಮಾಡಿದ್ರೆ ನಾವು ನಾವಾಗಿ ಕರೆ ಕೊಡುವಂಥದ್ದಲ್ಲ. ಮುಂದೆ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತೇವೆ. ಮುಂದೆ ಯಾವ ರೀತಿಯ ವಾತಾವರಣ ನಿರ್ಮಾಣಕ್ಕೂ ನಾವಂತೂ ಸಿದ್ಧ. ನಮ್ಮ ಅಂತ ಬೇಕಾದ್ರೆ ಕೇಸಿಗೆ ಸಿಲುಕಿ ಹಾಕಿ ನೀವು ಹಾಕಿ. ಕಾರ್ಯಕರ್ತರನ್ನ ಬಲಿಪಶು ಮಾಡ್ಲಿಕ್ಕೆ ನಾವು ಕೂಡ ಬಿಡುವುದಿಲ್ಲ. ನಾವು ಕೂಡ ಕಾರ್ಯಕರ್ತರಾಗಿ ನಾವು ಇವತ್ತು ಜವಾಬ್ದಾರಿಯಲ್ಲಿ ಒಂದು ರೀತಿಯಲ್ಲಿ ಬೇರೆ ಇರ್ಬೋದು, ಜವಾಬ್ದಾರಿ ಮುಖ್ಯ ಅಲ್ಲ, ಜವಾಬ್ದಾರಿ ಬೇಕಾದ್ರೆ ಬಿಡ್ಲಿಕ್ಕೆ ತಯಾರು, ಆದ್ರೆ ಕಾರ್ಯಕರ್ತರನ್ನು ಬಿಡ್ಲಿಕ್ಕೆ ತಯಾರಿಲ್ಲ. ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಸಹೋದರ ಸಹೋದರಿಯರ ಬಗ್ಗೆ ನಾವು ಕಾಳಜಿಯನ್ನು ಇಟ್ಕೊಂಡು ನಾವು ಬೇಕಾದ್ರೆ ಕೇಸ್ ಹಾಕ್ಲಿಕ್ಕೆ ತಯಾರಾಗಿದ್ದೇವೆ. ಎಸ್.
ತಾಯಂದ್ರೆ ಮೊನ್ನೆಯ ದಿನಗಳಿಂದ ಯಾವ ರೀತಿ ಆಗಿದೆ ಅಂತ ಪ್ರತಿ ಮನೆಯ ಹೆಣ್ಮಕ್ಳು ಕೂಡ ಹೆದರಿ ಬದುಕುವಂತ ದಿನ ಆಗಿದೆ. ಮೊನ್ನೆಯ ದಿನದಿಂದ ಆ ಪ್ರತಿ ಮನೆಯ ಮಾತೆ ಕೂಡ ಯಾವಾಗ ನನ್ನ ಮನೆಗೆ ನುಗ್ತಾರೆ, ಯಾವ ಕಾರಣವೂ ಇಲ್ಲದೆ ನುಗ್ಗುವಂತ ಈ ಪೊಲೀಸ್ ಇಲಾಖೆಯ ಜನಗಳು ಎಷ್ಟು ಹೊತ್ತಿಗೆ ನನ್ನ ಮನೆಗೆ ನುಗ್ತಾರೆ ಅಂತ ಹೇಳುವಂತ ಭಯಭೀತವಾದ ಒಂದು ವಾತಾವರಣ ಈ ಸಮಾಜದಲ್ಲಿ ಆಗಿದೆ ಅಂತ ಹೇಳಲಿಕ್ಕೆ ನಮ್ಗೆ ನಾಚಿಕೆ ಅಂತ ಅನ್ನಿಸ್ತಾ ಇದೆ. ಇವತ್ತು ಒಂದು ಮನೆಗೆ ನುಗ್ಗಬೇಕಿದ್ರೆ ರಾತ್ರಿ ಆರು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆ ತನಕ ಯಾವುದೇ ಮನೆಗೆ ನುಗ್ಗಬೇಕಿದ್ರೆ ಕೂಡ ಒಂದು ಪೂರ್ವ ನಿಯೋಜಿತ ಪೂರ್ವ ಪ್ಲಾನ್ ಮಾಡಿದಂತ ಒಂದು ನೋಟಿಸ್ ಅನ್ನು ಕೊಡುವಂತ, ತಿಳುವಳಿಕೆ ಪತ್ರವನ್ನು ಕೊಡುವಂತ ಅವಶ್ಯಕತೆ ಅದು ಕಾನೂನಲ್ಲಿ ಇರುವಂತದ್ದು. ಇವತ್ತು ನಾವು ಸರ್ಕಾರ ಯಾವ ರೀತಿ ಯೋಚನೆ ಮಾಡ್ತೇವೆ ಅಂತಂದ್ರೆ ನಮಗೆ ಪೊಲೀಸ್ ಸ್ಟೇಷನ್ ಇಂದ ನಮಗೆ ರಕ್ಷಣೆ ಸಿಗ್ತದೆ ಅಂತ. ಆದ್ರೆ ಇವತ್ತು ರಕ್ಷಣೆ ಸಿಗ್ತದ? ಇವತ್ತು ಎಲ್ಲ ತಾಯಂದ್ರ ಮನೆಯ ಮಕ್ಕಳು ಭಯದಿಂದ ಬದುಕುವಂತ. ಇವತ್ತು ಮೊನ್ನೆ ನಮ್ಮ ಕುಟ್ರುಪಾಡಿಯ ಜಯಂತಾರು ಪುನೀತ್ ಅಂತ ಹೇಳುವಂತ ಹುಡುಗ ಬಹಳ ವರ್ಷದಿಂದ ಅವ ಅವನ ಕೆಲಸವನ್ನು ಮಾಡಿ ನಮ್ಮೊಟ್ಟಿಗೆ ಒಂದಷ್ಟು ಬಂದು ಭಾಗವಹಿಸುವಂತ ಮಾತ್ರ ಕೆಲಸವನ್ನು ಮಾಡ್ತಾ ಇದ್ದ ಹುಡುಗ ಅವನ ಮನೆಗೆ ಎರಡೂವರೆ ಗಂಟೆ ರಾತ್ರಿಗೆ ಎರಡೂವರೆ ಗಂಟೆ ರಾತ್ರಿಗೆ ಮನೆಗೆ ಪೊಲೀಸರು ನುಗ್ಗಿ ಜಿ ಪಿ ಎಸ್ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಅವರ ಮನೆಯ ಮಾತೆಯ ಮನಸ್ಸಿಗೆ ಮಾನಸಿಕ ಸ್ಥಿತಿ ಹೇಗಿರ್ಬೋದು? ನಾನು ಈ ಎಲ್ಲ ಮಾತೆಯರ ಹತ್ರ ಕೇಳುವಂತದ್ದು ಅವರ ಮನಸ್ಸಿನ ನೋವು, ಆ ನಾವು ಅದನ್ನು ಕಲ್ಪನೆ ಮಾಡಿಕೊಂಡು ಯೋಚನೆ ಮಾಡುವ ಎಷ್ಟು ನೋವಾಗಿರ್ಬೋದು ಆ ತಾಯಂದ್ರಿಗೆ, ಆ ತಾಯಂದ್ರ ಪರಿಸ್ಥಿತಿ ಎಂತದ್ದು. ಅದೇ ರೀತಿಯಲ್ಲಿ ಜಯಂತ ಅಂತ ಹೇಳುವಂತ ತರಕಾರಿ, ಅವ ತರಕಾರಿ ತನ್ನ ಜೀವನೋಪಾಯಕ್ಕಾಗಿ ತರಕಾರಿಯನ್ನು ಮಾರಿಕೊಂಡು ಬದುಕುವಂತ ಒಬ್ಬ ಹುಡುಗ, ಸಂಘಟನೆಯಲ್ಲಿ ಸಮಾಜದಲ್ಲಿ ಒಳ್ಳೆಯ ಕೆಲಸವನ್ನು ನಾವು ಮಾಡಿರ್ಬೋದು. ಯಾರಾದ್ರೂ ತೊಂದರೆ ಆದಾಗ, ಯಾರಿಗಾದ್ರೂ ಅಪಘಾತ ಆದಾಗ ಅವರಿಗೆ ಸಹಾಯಕ್ಕೆ ಧಾವಿಸಿರ್ಬೋದು. ಯಾವುದೇ ಮಾತೆಗೆ ತೊಂದರೆ ಆದಾಗ ಅವರಿಗೆ ಸಹಾಯಕ್ಕೆ ಧಾವಿಸಿರ್ಬೋದು. ಆದ್ರೆ ಎಲ್ಲಿ ಕೂಡ ಗಾಂಜಾದ ವಹಿವಾಟು ಮಾಡ್ಲಿಲ್ಲ, ಯಾರನ್ನು ಕೊಲೆ ಮಾಡುವಂತ ಕೆಲಸವನ್ನು ಮಾಡ್ಲಿಲ್ಲ, ಯಾವ ಹುಡುಗಿಯ ಅತ್ಯಾಚಾರಕ್ಕೆ ಹೋಗುವಂತ ಕೆಲಸವನ್ನು ಮಾಡ್ಲಿಲ್ಲ. ಆದ್ರೆ ಆ ಎಲ್ಲರನ್ನು ಬಿಟ್ಟು ಆ ಮನೆಗಳಿಗೆ ನುಗ್ಗುವಂತ ಸಾಹಸವನ್ನ ನಮ್ಮ ಪೊಲೀಸರು ಮಾಡ್ಲಿಲ್ಲ. ಆ ರಾಜ್ಯ ಸರ್ಕಾರ ಸೂಚನೆ ಏನೇ ಇರ್ಲಿ, ನಾನು ನಿನ್ನೆ ಮೊನ್ನೆ ಕಡಬದ ಸಹ ಠಾಣಾಧಿಕಾರಿಗಳಿಗೆ ಫೋನ್ ಮಾಡಿ ಹೇಳಿದೆ, ನೀವೆಲ್ಲಾದ್ರೂ ಅವ್ರು ನೋಡಿದ್ದೀರಾ, ನೀವೇನು ಕೆಟ್ಟ ಕೆಲಸ ಮಾಡಿದ್ರಿ ಅಂತ ಅವರ ಮನೆಗೆ ಹೋಗ್ತಾ ಇದ್ದೀರಿ, ಯಾವ ಕೆಲಸಕ್ಕೆ? ಅವ್ರು ಹೇಳಿದ್ರು ನಾವು ಏನು ತೊಂದರೆ ಮಾಡ್ಲಿಲ್ಲ. ಆ ತೊಂದರೆ ಮಾಡೋ ಇದ್ರು ಅವರ ತಾಯಿ ಏನು ಯೋಚನೆ ಮಾಡ್ಬೇಕು, ಅವರ ತಂದೆ ಏನು ಯೋಚನೆ ಮಾಡ್ಬೋದು. ಅದೇ ಜಯಂತನಂತ ಮನೆಯಲ್ಲಿ ಅವರ ಮನೆಯಲ್ಲಿ ತಾಯಿ ತಂದೆ ತಾಯಿಯ ಎದುರಿಗೆ ಇನ್ನ ಮೇಲೆ ರೌಡಿ ಶೀಟರ್ ಮಾಡ್ತೇನೆ, ಇನ್ನು ನಿನಗೆ ನಾನು ಪಾಠ ಕಲಿಸ್ತೇನೆ ಅಂತ ಹೇಳಲಿಕ್ಕೆ ಈ ಅಕ್ಷಯ್ ಕುಮಾರ್ ಯಾರು ಠಾಣಾಧಿಕಾರಿ, ಅವರಿಗೆ ಯಾವ ಅಧಿಕಾರ ಇದೆ? ಸರ್ಕಾರ ಸಮಾಜಕ್ಕೆ ರಕ್ಷಣೆ ಕೊಡುವ ಅಧಿಕಾರವನ್ನು ಬಿಟ್ಟು ಸಮಾಜದ ಜನರಿಗೆ ಹಿಂಸೆ ಕೊಡುವ ಅಧಿಕಾರ ಅವರಿಗೆ ಯಾರು ಕೊಟ್ಟಿದ್ದಾರೆ? ಸಂವಿಧಾನ ಪ್ರಕಾರ ಯಾವ ಕೆಲಸವನ್ನು ಮಾಡ್ಬೇಕು ಆ ಕೆಲಸವನ್ನು ಮಾಡ್ಲಿ. ಅವರ ಶಕ್ತಿಯನ್ನು, ಪೊಲೀಸರ ಆ ಒಂದು ಪ್ರಭಾವವನ್ನು ಆ ಮೂಲಕ ಮಾಡ್ಲಿ. ಸಮಾಜಕ್ಕೆ ರಕ್ಷಣೆ ಕೊಡುವ ಮುಖಾಂತರ ಈ ಅಬಲ ಮಹಿಳೆಯರು ಏನಾದ್ರೂ ಕೇಸ್ ಕೊಡ್ಲಿಕ್ಕೆ ಕೊಟ್ಟ ಕೊಟ್ಟ ಕೊಡ್ಲಿಕ್ಕೆ ಬಂದ್ರೆ ಅವರನ್ನು ಬೈದು ಕಳಿಸುವಂತದ್ದು. ಅವಳಿಗೆ ಎಷ್ಟು ಪ್ರಾಯ, ಅವಳಿಗೆ ಹದಿನೆಂಟು ವರ್ಷ, ಹಾಗಾದ್ರೆ ಯಾರಿಗಾದ್ರೂ ಯಾರೊಟ್ಟಿಗಾದ್ರೂ ಓಡಿರ್ಬೋದು ಅಂತ ಹೇಳುವಂತ ಕೆಟ್ಟ ಮಾತನ್ನು ಹೇಳಿ ಅವರನ್ನು ಪೊಲೀಸ್ ಸ್ಟೇಷನ್ ಬಾರದ ರೀತಿಯಲ್ಲಿ ತಡೆಯುವಂತ ಕೆಲಸವನ್ನು ಮಾಡ್ತಾರೆ. ಆದ್ರೆ ಇಂತಹ ಒಂದು ಒಳ್ಳೆಯ ಕೆಲಸ ಮಾಡುವಂತ, ಸಮಾಜದ ಪರವ ಕೆಲಸವನ್ನು ಮಾಡುವಂತ ಸಂಘಟನೆಯಲ್ಲಿ ಯಾವುದೋ ಕೆಲವು ದಿನಗಳನ್ನು ಕೆಲಸ ಮಾಡಿದಂತಹ ಹುಡುಗರ ಮನೆಗೆ ನುಗ್ಗಿ ಅವರಿಗೆ ಸಮಯ ಸಮಯದ ಪ್ರಜ್ಞೆ ಏನಾದ್ರೂ ಬೇಡವಾ? ಅವರಿಗೆ ಸಮಯ ಯಾರಿಗಿಲ್ವಾ? ಆ ಸಮಯ ಅಲ್ಲದ ಹೊತ್ತಿನಲ್ಲಿ ಮನೆಗೆ ನುಗ್ಗಿ ಮಾಡಿದ್ರೆ, ಅವರ ತಂಗಿಯಂದ್ರ ಎದುರಿಗೆ ಅವರಿಗೆ ಬೆದರಿಕೆಯನ್ನು ಹುಟ್ಟಿಸಿದ್ರೆ ಅವರ ಮಾನಸಿಕ ಮಾನಸಿಕ ಸ್ಥಿತಿ ಏನಾಗ್ಬೋದು? ಆ ಕಲ್ಪನೆ ಅವರಿಗೆ ಬೇಡವಾ? ನಾನು ಕೇಳ್ತಾ ಇರುವಂತದ್ದು, ಈ ಸಮಾಜದ ಈ ಒಂದು ನೆಲದ ಮಣ್ಣು ಅದು ಸಂಸ್ಕಾರಯುತವಾದ ಮಣ್ಣು. ನಿಮಗೆ ಕೂಡ ಅಕ್ಕ ತಂಗಿಯರು, ಅಮ್ಮಂದಿರು, ಎಲ್ಲ ಮನೆಯ ಮಕ್ಕಳಿಗೆ ಕೂಡ ಅಮ್ಮಂದಿರು ಮತ್ತೆ ಅಕ್ಕಂದಿರಿದ್ದೀರಿ. ಅವರಿಗೆ ಎಷ್ಟು ನೋವಾಗ್ತದೆ ನಿಮ್ಮ ಮನೆಯಲ್ಲಿ ನಿಮಗೇನಾದ್ರೂ ಹಿಂಸೆ ಆದಾಗ ಅಂತ ಹೇಳುವಂತ ಸ್ಪಷ್ಟ ಸ್ಪಷ್ಟ ಜ್ಞಾನ ನಿಮಗಿರ್ಲಿ ಅಂತ ಹೇಳುವಂತ ಎಚ್ಚರಿಕೆಯೊಂದಿಗೆ ಇವತ್ತು ನಾವು ಕೇವಲ ಸಾಂಕೇತಿಕವಾಗಿ ಇಲ್ಲಿ ಸೇರಿದ್ದೇವೆ ಅಷ್ಟೇ. ಈ ಸಾಂಕೇತಿಕವಾಗಿ ಸೇರಿದ ನಾನು ಆ ಕಡಬ ಠಾಣಾಧಿಕಾರಿಗೆ ಮೊನ್ನೆ ಹೇಳಿದ್ದೇನೆ, ಪ್ರತಿ ಮನೆಯ ಹೆಣ್ಣು ಮಕ್ಕಳು ಇಲ್ಲಿ ಬಂದು ನಿಲ್ತಾರೆ. ಕೆಲವು ವರ್ಷಗಳಿಂದ ನಾವು ಪೊಲೀಸ್ ಸ್ಟೇಷನ್ ಆಗುವ ಕೆಲಸಕ್ಕೆ ನಾವು ಕೇವಲ ಫೋನ್ ಮುಖಾಂತರ ಅವರನ್ನು ಕೆಲಸ ಮಾಡಿಸ್ತಾ ಇದ್ದೆವು. ಇವತ್ತು ಮುಂದಿನ ದಿನಗಳಲ್ಲಿ ನಮಗೆ ಅಗ ಅಗತ್ಯ ಬಿದ್ರೆ ಎಲ್ಲ ಮಾತೆಯರು ಸೇರಿಕೊಂಡು, ಎಲ್ಲ ಸಹೋದರಿಯರು ಸೇರಿಕೊಂಡು ಅದು ನಾಡ್ದು ಬರುವಂತ ಕಷ್ಟ ನಮಗೆ ಇವತ್ತೇ ಬರ್ಲಿ ಅಂತ ಹೇಳುವಂತ ಮಾತಿನೊಂದಿಗೆ ಅವರನ್ನು ಪೊಲೀಸ್ ಸ್ಟೇಷನ್ ಅಲ್ಲಿ ಖಂಡಿತ ನಾವು ಕೂತ್ಕೊಳ್ಳಿಸ್ತೇವೆ ಅಂತ ಹೇಳುವಂತ ಎಚ್ಚರದ ಮಾತನ್ನು ಅವರು ಹೇಳಿಕೆ. ಇವತ್ತು ಇವತ್ತಿನಿಂದ ರಾತ್ರಿ ಯಾರ ಮನೆಗೆ ಕೂಡ ಪೊಲೀಸರು ನುಗ್ಗಬಾರ್ದು, ಯಾರ ಮನೆಯಲ್ಲಿ ಕೂಡ ಜಿ ಪಿ ಎಸ್ ಹಾಕ್ಬಾರ್ದು, ಯಾರ ಮನೆಯಲ್ಲಿ ಜಿ ಪಿ ಎಸ್ ಮಾಡಿ ಅವರ ಮನಸ್ಸಿಗೆ ಹಿಂಸೆಯನ್ನು ಕೊಡುವಂತ ಕೆಲಸ ಖಂಡಿತ ಪೊಲೀಸ್ ಇಲಾಖೆ ಮಾಡಬಾರ್ದು. ಬಹುಶಃ ನಿಮಗೆ ಎಸ್ ಪಿ ಅವರಿಂದ ಆದೇಶ ಬಂದಿದ್ರೆ ಅವರಿಗೆ ಮನವರಿಕೆ ಮಾಡಿಕೊಡಿ, ಇಲ್ಲಿ ಯಾರು ಅಪರಾಧಿಗಳಿಲ್ಲ, ಯಾರು ಕೊಲೆಗಡುಕರಿಲ್ಲ, ಯಾರು ಗಾಂಜಾ ವ್ಯಾಪಾರಿಗಳಿಲ್ಲ ಹೇಳುವಂತ ಅವರಿಗೆ ನೆನಪನ್ನು ಮಾಡಿ ಆ ನಿಮ್ಮ ಸಮಾಜವನ್ನು ಕೊಡಿ. ಸಮಾಜಕ್ಕೆ ರಕ್ಷಕರಾಗಿ ನೀವು ನಿಲ್ಲುವಂತ ಕೆಲಸವನ್ನು ನೀವು ಮಾಡಿದ್ರೆ ಖಂಡಿತ ನಾವು ನಿಮ್ಮ ಜೊತೆ ಇರ್ತೇವೆ.
ಆದ್ರೆ ಸಮಾಜಕ್ಕೆ ಘಾತಕವಾದ ಕೆಲಸವನ್ನು ನೀವು ಮಾಡ್ಲಿಕ್ಕೆ ಹೋದ್ರೆ ಎಲ್ಲ ಮಾತೆಯರು ಕೂಡ ದುರ್ಗೆಯರಾದಿ ಆಗ್ಬೇಕಾದೀತು ಅಂತ ಹೇಳುವಂತ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಬೋಲೋ ಭಾರತ್ ಮಾತಾ
ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಈ ಹೊತ್ತಿನಲ್ಲಿ ಎಲ್ಲ ಸಹೋದರರ ಹತ್ರ, ಎಲ್ಲ ಸಹೋದರರ ಹತ್ರ ಸಮಾಜ ಕೇಳಿದಾಗ ನಾವು ಇಂದು ಒಂದಿಷ್ಟು ಸಮಯವನ್ನು ಕೊಡುವ ನಮ್ಮ ಸಹೋದರರಿಗಾಗಿ, ನಮ್ಮ ಮಾತೆಯರಿಗಾಗಿ ಅಂತ ಹೇಳ್ತಾ, ಅವಕಾಶ ಬಂದ ಅವಕಾಶ ಬಿದ್ರೆ ತಕ್ಷಣ ನಾವು ಪೊಲೀಸ್ ಸ್ಟೇಷನ್ಗೆ ಬರುವಂತ ಕೆಲಸವನ್ನು ಮಾಡ್ತೇವೆ ಅಂತ ಈ ಮೂಲಕ ಹೇಳ್ತಾ, ಪೊಲೀಸರಿಗೆ ಮತ್ತೊಮ್ಮೆ ಮಗದೊಮ್ಮೆ ಎಚ್ಚರಿಕೆಯನ್ನು ಕೊಡ್ತಾ, ಇವತ್ತು ರಾತ್ರಿಯ ನಂತರ, ಇವತ್ತಿನ ನಂತರ ಆರು ಗಂಟೆ ಆಗಿದೆ, ಇವತ್ತಿನ ನಂತರ ಯಾರ ಮನೆಗೂ ನೀವು ನುಗ್ಗಬಾರ್ದು. ನುಗ್ಗಿದ್ರೆ ಆಗುವ ಅನಾಹುತಕ್ಕೆ ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಅವರ ಮುಖಾಂತರ ಕಾರಣ ಅಂತ ಹೇಳುವಂತ ಮಾತನ್ನು ಹೇಳ್ತಾ.
ತಯಾರಾಗಿದ್ದೇವೆ. ಎಸ್ ಗಾಂಧಿ ಎಂ ಎಸ್ ಪಿ ಅವರಿಗೆ ಕೂಡ ಇಲ್ಲಿಂದ ಇಲಾಖೆಯಲ್ಲಿ ಹೇಳಬೇಕು, ಸುಳ್ಯ ಶಾಂತಿಯ ರೀತಿಯಲ್ಲಿ ಒಂದು ವ್ಯವಸ್ಥಿತ ರೀತಿಯಲ್ಲಿ ಇರತಕ್ಕಂಥ ಒಂದು ಭಾಗ, ಇದನ್ನು ಇಲ್ಲಿಗೆ ಬಿಡಬೇಕು. ಬಿಡದಿದ್ದರೆ ಮುಂದೆ ಆಗತಕ್ಕಂಥ ಎಲ್ಲ ಅನಾಹುತಕ್ಕೆ ರಾಜ್ಯ ಸರ್ಕಾರಕ್ಕೂ ಅನಾಹುತಕ್ಕೆ ಕಾರಣ ಆಗಿದೆ. ಆದ್ರೆ ದಯವಿಟ್ಟು ಇಲಾಖೆ ಕಾರಣ ಆಗುವಂತ ರೀತಿಯಲ್ಲಿ ನೀವು ಮಾಡಬೇಡಿ. ಪೊಲೀಸ್ ಇಲಾಖೆ ಬಗ್ಗೆ ನಮಗೆ ಕೂಡ ಗೌರವ ಇದೆ. ಮೊನ್ನೆ ನಾವು ತಿರಂಗ ಯಾತ್ರೆ ಮಾಡಬೇಕು ಅಂತ ನಮ್ಮ ಕಾರ್ಯಕರ್ತರು ನಿಶ್ಚಯ ಮಾಡಿದ್ರು. ಒಂದು ಏಳೆಂಟುನೂರು ಒಂದ್ ಸಾವಿರ ಜನ ಸೇರಿ ತಿರಂಗ ಯಾತ್ರೆ ಮಾಡಬೇಕು ಅಂತ ನಿಶ್ಚಯ ಮಾಡಿದೆವು. ಪರ್ಮಿಷನ್ ಕೊಟ್ಟಿದ್ದೆವು. ಇಲ್ಲಿಯ ಠಾಣಾಧಿಕಾರಿಗಳು ವಿನಂತಿ ಮಾಡಿದ್ರು, ದಯವಿಟ್ಟು ಮೂವತ್ತನೇ ತಾರೀಕಿನ ತನಕ ಇಲ್ಲಿ ನಮಗೆ ಒಂದು ರೀತಿಯ ಮಾಡ್ಲಿಕ್ಕೆ ನಿಮಗೆ ಅವಕಾಶ ಕೊಡ್ಲಿಕ್ಕೆ ಆಗುದಿಲ್ಲ, ಆದ್ರೆ ದಯವಿಟ್ಟು ನೀವು ಮುಂದೆ ಹಾಕಿದ್ದೀರಿ. ನಾವಾಗಿ ಒಪ್ಪಿಕೊಂಡೆವು. ನಾವೇನು ಸಮಾಜಘಾತಕವಾಗಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲದು, ಒಂದು ತಿರಂಗ ಯಾತ್ರೆ, ದೇಶದ ರಕ್ಷಣೆಯನ್ನು ಮಾಡಿರ್ತಕ್ಕಂಥ ಸೈನಿಕರ ಬಗ್ಗೆ, ದೇಶದ ಬಗ್ಗೆ ಒಂದು ಒಳ್ಳೆ ರೀತಿಯಲ್ಲಿ ನಾವೆಲ್ಲರನ್ನು ಸೇರಿಸಿ ಕಾರ್ಯಕ್ರಮ ಮಾಡೋದು. ಆದ್ರೂ ಕೂಡ ಇಲಾಖೆ ಒಂದು ಹೇಳಿರ್ತಕ್ಕಂಥ ವಿಚಾರಕ್ಕೆ ನಾವು ಕೂಡ ಮನ್ನಣೆಯನ್ನು ಕೊಡ್ತೇವೆ. ಸಹಕಾರಗಳು ಆ ರೀತಿ ಬೇಕು. ಅದು ಬಿಟ್ಟುಕೊಂಡು ದಬ್ಬಾಳಿಕೆ ಮಾಡತಕ್ಕಂಥ ಕೆಲಸಗಳನ್ನು ಮಾಡಿದ್ರೆ ಕಾರ್ಯಕರ್ತರ ಪರವಾಗಿ ನಾವು ನಿಲ್ಬೇಕಾಗ್ತದೆ. ಬರೀ ರಸ್ತೆ ಮಾತ್ರ ಅಲ್ಲ, ಮೊನ್ನೆ ನಾವು ನೋಡಿ ಅಲ್ಲಿ ಮಂಗಳೂರಲ್ಲಿ ತಕ್ಷಣ ಹನ್ನೆರಡು ಗಂಟೆ ರಾತ್ರಿಗೆ ನಮಗೆ ಯಾರು ವಾಟ್ಸಪ್ ಎಲ್ಲರೂ ನೋಡ್ತಾರೆ ಅಂತಲ್ಲ, ತಕ್ಷಣ ನಮಗೆ ಸುಹಾಸ್ ಶೆಟ್ಟಿಯ ಬಗ್ಗೆ ಇದಾಯ್ತು, ಬೇಸರ ಆಯ್ತು, ಎಲ್ಲರಿಗೂ ಮಾಡಿದ್ರು. ಅಲ್ಲಿ ಘೋಷಣೆ ಮಾಡಿದ್ರು, ಇಡೀ ಬಂದಿಗೆ ಕರೆ ಕೊಟ್ಟರು, ಎಲ್ಲರೂ ಕೂಡ ಬಂದಿಗೆ ಸಹಕಾರವನ್ನು ಕೊಟ್ಟರು. ಏನು ಎಲ್ಲಿ ಕೂಡ ಅಂಗಡಿ ಮುಂಗಟ್ಟನ್ನು ಹೋಗಿ ಶಟರ್ ಎಳೆದು ಬಂದ್ ಮಾಡಲಿಲ್ಲ. ಎಲ್ಲರೂ ಕೂಡ ಬಹಳ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಕೊಡ್ತಾರೆ. ಆದ್ರೆ ಯಾಕೆ ಇವತ್ತು ನಮ್ಮನ್ನು ಮುಸ್ಲಿಂ, ಕ್ರಿಶ್ಚಿಯನ್ ಅಥವಾ ಹಿಂದೂ ಸಮಾಜದ ಬೇರ್ಪಡಿಸಲಿಕ್ಕೆ ಇವತ್ತು ಸರ್ಕಾರ ಹೋಗ್ತಾ ಇದೆ? ಈ ತುಷ್ಟೀಕರಣದ ನೀತಿಯನ್ನ ಕೈ ಬಿಡಬೇಕು. ಬಿಟ್ರೆ ಇಲಾಖೆಗೆ ಒಳ್ಳೇದು, ಸರ್ಕಾರಕ್ಕೂ ಒಳ್ಳೇದು, ನಮಗೆಲ್ಲರಿಗೂ ಕೂಡ ಒಳ್ಳೇದು. ಅದು ಇಲ್ಲ ನಿಮಗೆ ಈ ರೀತಿಯಲ್ಲೇ ಮಾಡಬೇಕು ಅನ್ನೋ ಚಿಂತನೆ ಇದ್ರೆ ಅದಕ್ಕೆ ಜವಾಬ್ದಾರಿ ನಾರೇ ನಾವಲ್ಲ. ಮುಂದಿನ ದಿನಗಳಲ್ಲಿ ಯಾವುದಕ್ಕೂ ಕೂಡ ನಾವು ಸಿದ್ಧರಾಗಿ ಕೆಲಸ ಮಾಡ್ಲಿಕ್ಕೆ ತಯಾರಿದ್ದೇವೆ ಅಂತ ಹೇಳ್ತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಿಂದ ದಯವಿಟ್ಟು ಯಾರೇ ಇಲ್ಲಿ ಕ್ರೈಮ್ ಇರಲಿ, ಸಬ್ ಇನ್ಸ್ಪೆಕ್ಟರ್ ಇರಲಿ, ಯಾರು ಕೂಡ ರಾತ್ರಿ ಹೋಗಿ ಆ ಅಮಾಯಕರ ಬಗ್ಗೆ ಇದು ಮಾಡಬೇಡಿ. ಅಂತ ಅವಶ್ಯಕತೆ ಇದ್ರೆ ಏಳೆಂಟು ಜನರ ಹೆಸರು ನಿಮಗೆ ಏನಾದ್ರು ಅಗತ್ಯ ಇದ್ರೆ ನೀವು ಹೇಳಿ, ಸಂಬಂಧಪಟ್ಟ ನಮ್ಮ ಪ್ರಮುಖರಿದ್ದಾರೆ. ನಾಳೆ ಒಂದು ಹತ್ತು ಗಂಟೆಗೆ ಇದ್ದವ್ರು ಬನ್ನಿ ಅಂತ ನಾವು ಕರ್ಕೊಂಡು ಬರ್ತೇವೆ. ಬರ್ಲಿಕ್ಕೆ ನಮಗೇನಿಲ್ಲ. ಸ್ಟೇಷನ್ ಅಂತ ಹೇಳಿದ್ರೆ ಯಾರದು? ಸ್ಟೇಷನ್ ನಮ್ದು, ನ್ಯಾಯ ಕೇಳೋರು ನಾವು. ನಮಗೆ ಸಮಾಜದಲ್ಲಿ ನಿಯಮಗಳು ಎಲ್ಲ ನಮಗೆ ಗೊತ್ತಿದೆ, ಅದನ್ನೆಲ್ಲವನ್ನು ಕೂಡ ಪಾಲಿಸ್ತಕ್ಕಂಥ ಕಾರ್ಯ. ಅದು ಬಿಟ್ಟು ರಾಜಾರೋಷವಾಗಿ ರಾತ್ರಿ ರಾತ್ರಿ ಬರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಇವತ್ತಿಂದ ನೀವು ಮಾಡಿದ್ರೆ ನಾಳೆಯಿಂದ ನಡೀತಕ್ಕಂಥ ಅನಾಹುತಕ್ಕೆ ಇಲಾಖೆ ಮತ್ತು ಸರ್ಕಾರವೇ ಹೊಣೆ ತರತಕ್ಕಂಥ ಒಂದು ಸಂದೇಶವನ್ನು ಕೊಡಿ ಸಂದರ್ಭದಲ್ಲಿ ಹೇಳ್ತಾ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಿಲ್ಲ. ಮುಂದೆ ನಾವು ಕಾರ್ಯರೂಪದಲ್ಲಿ ಮಾಡ್ಲಿಕ್ಕೆ ಸಿದ್ಧರಾಗಿದೆ. ಯಾಕೆ ಹೇಳಿದ್ರೆ ಅವ್ರು ಹೇಳಿದ್ರು, ನಾವು ಅವತ್ತಿನ ಸಂದರ್ಭದಲ್ಲಿ ಸಂಘಟನೆಯನ್ನ ಮಟ್ಟ ಹಾಕ್ಲಿಕ್ಕೆ ಇಡೀ ದೇಶದಲ್ಲಿ ತುರ್ತು ಪರಿಸ್ಥಿತಿ ತಂದು ಪತ್ರಿಕೆಯನ್ನ ಬ್ಯಾನ್ ಮಾಡಿದ್ರು. ಆದ್ರೆ ಕಹಳೆ ಪತ್ರಿಕೆ ಅಂತ ಪತ್ರಿಕೆ ಎಲ್ಲಿ ಪ್ರಿಂಟ್ ಆಗ್ತಿತ್ತು, ಎಲ್ಲಿ ಹೋಗಿ ಅದನ್ನು ಮನೆ ಮನೆಗಳಿಗೆ ಕೊಡ್ತಿದ್ದು ಅನ್ನೋದು ನಮ್ಮ ಸಂಘಟನೆ ಅವತ್ತು ಹಾಗೆ ಮಾಡಿತ್ತು. ಇವತ್ತು ನಮಗೆ ಯಾವ ರೀತಿ ಹೆದರಿಕೆ ಇಲ್ಲ. ಇವತ್ತು ಇಡೀ ಸಮಾಜ, ಇವತ್ತು ಹಿಂದೂ ಸಮಾಜ ಇಡೀ ಸಂಘಟನೆ ಆಧಾರದಲ್ಲಿದೆ. ಇವತ್ತು ಹೇಳ್ಬೋದು, ಮೊನ್ನೆ ಸ್ಟೇಟ್ಮೆಂಟ್ ಕೊಡುವ ಕೆಲವರು ಹೇಳ್ತಾ ಇದ್ರು, ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು, ಬಿಜೆಪಿಯನ್ನು ಬ್ಯಾನ್ ಮಾಡಬೇಕು. ಬೇರೆಯವರ ಅಪ್ಪನ ಮನೆ ಆಸ್ತಿ ಇದೆ ಬಿಜೆಪಿ ಸಂಘಟನೆ. ಇಡೀ ದೇಶಕ್ಕೋಸ್ಕರ ತ್ಯಾಗವನ್ನು ಮಾಡಿರ್ತಕ್ಕಂಥ ಸಂಘಟನೆ R S S. R S S ನ ಬಗ್ಗೆ ಮಾತಾಡ್ಲಿಕ್ಕೆ ಯಾರಿಗೂ ನೈತಿಕತೆ ಇಲ್ಲ. ನಾನು ಕೂಡ ನೋಡಿದ್ದೇನೆ, ಆರ್ ಎಸ್ ಎಸ್ ಅನ್ನ ಎಷ್ಟು ಜನ ಇಲಾಖೆ ಅಧಿಕಾರಿಗಳು ಬಳಕೆ ಮಾಡ್ತಿದ್ರು ಅಂತ. ಬಿಜೆಪಿ ಸರ್ಕಾರ ಇದ್ದಾಗ ಎಲ್ಲ ಇಲಾಖೆಯ ಹೈಕಮಾಂಡ್, ದೊಡ್ಡ ದೊಡ್ಡ ಇಲಾಖೆ ಅಧಿಕಾರಿಗಳು ಇದೇ ಸಂಘಟನೆಯ ಕಾಲು ಬುಡಕ್ಕೆ ಬಂದು ಕಾಲಿಗಟ್ಟ ಬೀಳುವುದನ್ನು ನೋಡಿದ್ರೆ, ಯಾಕಂದ್ರೆ ಅವರಿಗೆ ಅವತ್ತು ಅವಶ್ಯ ಇತ್ತು. ಇವತ್ತು ಕೂಡ ಅದೇ ಮಾನಸಿಕತೆಯ ಅಧಿಕಾರಿಗಳಿದ್ದಾರೆ. ಆದ್ರೆ ಅವರಿಗೆ ಒತ್ತಡಗಳು ಬೇರೆ ರೀತಿಯಲ್ಲಿ ಬರ್ತಾ ಇದೆ, ನಮಗೆಲ್ಲ ಗೊತ್ತಿದೆ. ಈ ರೀತಿಯ ವ್ಯವಸ್ಥೆ ದುಸ್ಸಾಹಸಕ್ಕೆ ನೀವು ಕೈ ಹಾಕಬೇಡಿ. ದಯವಿಟ್ಟು ನಿಮಗೆ ಹೇಳ್ತಾ ಇದ್ದೇವೆ, ಈ ಆಕ್ರೋಶಗಳು ಇವತ್ತು ಇರ್ಬೋದು. ನೀವು ಇದನ್ನು ಕೂಡ ಒಂದು ಯಾವ ರೀತಿಯಲ್ಲಿ ತಗೊಳ್ಬೇಕು ಅಂತ ಹೇಳಿದ್ರೆ, ಒಂದು ಸೌಹಾರ್ದ ರೀತಿಯಲ್ಲಿ ತಗೊಳ್ಳಿ, ಸೌಹಾರ್ದ ರೀತಿಯಲ್ಲಿ ತಗೊಂಡೋಗಿ. ತಕೊಂಡು ಹೋದ್ರೆ ಇಲಾಖೆ ಕೂಡ ನಿದ್ದೆ ಒಳ್ಳೆಯದಲ್ಲಿ ಬರ್ಬೋದು, ಇಲ್ಲದ್ರೆ ನಿದ್ದೆ ಕೆಡಿಸತಕ್ಕಂಥ ವ್ಯವಸ್ಥೆಗಳು ಮುಂದೆ ಆಗ್ತದೆ. ಅದಕ್ಕೆ ನಾವು ಜವಾಬ್ದಾರಲ್ಲ. ಒಳ್ಳೆ ರೀತಿಯಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಚೆನ್ನಾಗಿರ್ಬೇಕು ಅನ್ನೋದು ನಮ್ಮ ಸಂಘಟನೆಯ ಪ್ರಮುಖರಿಗಿದೆ. ನಾವು ಆ ಪ್ರಮುಖರು ಏನು ಹೇಳ್ತೇವೆ ಅದನ್ನು ಮಾಡ್ಲಿಕ್ಕೆ ಶತಸಿದ್ಧ. ಮತ್ತೆ ಗಡಿಪಾರು ಮಾಡುವಂಥದ್ದು ಅಷ್ಟು ಸುಲಭ ಇಲ್ಲ. ಗಡಿಪಾರು ಹತ್ತು ಹದಿನೈದು ಜನರಲ್ಲಿ ಲಿಸ್ಟ್ ಮಾಡಿ ಗಡಿಪಾರು ಮಾಡಿದ್ರೆ ಇಲ್ಲಿ ಉಳಿದವರೇನು ಸುಮ್ಮನೆ ಇರುವ ವ್ಯಕ್ತಿಗಳಲ್ಲ. ಅದಕ್ಕೆ ಬೇಕಾಗಿರ್ತಕ್ಕಂಥ ಯಾವ ಪಾರು ಮಾಡಬೇಕು ಅಂತ ಕೂಡ ನಮಗೆ ಗೊತ್ತಿದೆ. ಅರ್ಥ ಇದಕ್ಕೆ ಯಾರು ಕಲಿಸಿಕೊಡೋದು ಅವಶ್ಯಕತೆ ಇಲ್ಲ. ಕಾನೂನನ್ನ ನಾವು ಪಾಲಿಸ್ತೇವೆ, ಕಾನೂನಿಗೆ ಗೌರವ ಕೊಡ್ತೇವೆ. ಆ ಕಾನೂನಿನ ಒಳಗಡೆ ಕೆಲಸವನ್ನು ಮಾಡಬೇಕು. ರಾತ್ರಿ ಹೊತ್ತಲು ಯಾವ ರೀತಿಯ ಕಾನೂನು ಒಬ್ಬ ಮನೆಗೆ ಹೋಗ್ಬೇಕಾದ್ರೆ, ಹಾಗಾದ್ರೆ ನಿಮಗೆ ಕಾನೂನು ಇಲ್ವಾ? ರಾತ್ರಿ ಹೊತ್ತಲ್ಲಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಹೋಗಿ ನೀವು ಇಲಾಖೆಯವರು ತೆಗೆದುಕೊಂಡು ಮಾಡಿದ್ರೆ, ಅದೇ ರೀತಿಯಲ್ಲಿ ಮತ್ತೊಬ್ಬ ಬೇರೆ ಒಂದು ವಸ್ತ್ರವನ್ನು ಹಾಕೊಂಡು ಬಂದು ಇಲಾಖೆ ತೆಗೆದುಕೊಂಡು ಹೋಗಿ ಅವನಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ ಅವರ ಮನೆಯಲ್ಲಿ? ಈ ರೀತಿಯ ಒಂದು ಇಲ್ಲ ಸಲ್ಲದ ವ್ಯವಸ್ಥೆಗಳಿಗೆ ಕೈ ಹಾಕತಕ್ಕಂಥ ಕೆಲಸವನ್ನು ಮಾಡಬೇಡಿ. ಮಾಡಿದ್ರೆ ಮುಂದಾಗತಕ್ಕಂಥ ಎಲ್ಲ ಪರಿಣಾಮಕ್ಕೆ ನೀವೇ ಜವಾಬ್ದಾರಿ ಆಗ್ತೀರಿ. ಇವತ್ತು ಮಾಡಿರ್ತಕ್ಕಂಥ ಏನು ಪ್ರತಿಭಟನೆ ಅಂತ ಯೋಚನೆ ಮಾಡಬೇಡಿ. ಮನ್ನ ಜನರ ಆಕ್ರೋಶದ ನುಡಿ ಇದು. ಜನರ ಪ್ರತಿಯೊಬ್ಬರ ಭಾವನೆಗಳು ಬೇರೆ ಬೇರೆ ರೀತಿ ಇದೆ. ಈ ರೀತಿ ಕೂಡ ಒಂದು ಮಾಡುವಂತ ಒಂದು ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಆಗ್ತಾ ಇದ್ರೆ ಇದು ಮುಂದೊಂದು ದಿವಸ ಬಹಳ ದೊಡ್ಡ ರೀತಿಯ ಪರಿಣಾಮವಾಗಿ ಇದು ಆ ಮುಂದೆ ಆಗ್ಲಿಕ್ಕಿದೆ. ಹಾಗಾಗಿ ಕರ್ನಾಟಕದ ಸಿದ್ದರಾಮಯ್ಯ ಸರ್ಕಾರದಿಂದಾಗಿ ಅವರಿಗೆ ಇಡೀ ಸರ್ಕಾರವನ್ನು ನಡೆಸಲಿಕ್ಕೆ ಆಗುದಿಲ್ಲ. ಒಟ್ಟು ಅತಂತ್ರ ನಿರ್ಮಾಣ ಆಗ್ಬೇಕು. ಅತಂತ್ರ ನಿರ್ಮಾಣ ಮಾಡೋ ಮೂಲಕ ಈ ರೀತಿಯ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ಇದನ್ನ ನಾವು ಸಂಪೂರ್ಣವಾಗಿ ವಿರೋಧ ಮಾಡ್ತೇವೆ. ನಾವು ಆಕ್ರೋಶ ಬರುವ ರೀತಿಯಲ್ಲಿ ಯಾವುದೇ ಕಾರ್ಯಕರ್ತರಿಗೆ ಕೊಡ್ಲಿಕ್ಕೆ ತಯಾರಿಲ್ಲ. ಮುಂದೆ ನಮಗೆ ಅಗತ್ಯ ಬಿದ್ರೆ ನಮಗೆ ದೇವರ ದಯದಿಂದ ಪ್ರತಿ ಸ್ಥಾನೀಯ ಮಟ್ಟದಲ್ಲಿ ಯಾವ ರೀತಿ ಸಂಘಟನೆ ಜೋಡಿಸಿ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು ನಮಗೆ ಮತ್ತೊಬ್ಬರಿಂದ ಅನುಮತಿ ಮಾಡುವಂತ ಅವಶ್ಯಕತೆ ಇಲ್ಲ. ನಮಗೆ ಮಾಡ್ಲಿಕ್ಕೆ ಗೊತ್ತಿದೆ, ಆ ಹಿಂದೆನು ಮಾಡಿದ್ದೇವೆ, ಇವತ್ತು ಮಾಡ್ತೇವೆ, ಮುಂದೆ ಮಾಡಿ ತೋರಿಸ್ತೇವೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ.
ನಾವೆಲ್ಲರೂ ಕೂಡ ಬಹಳ ಒಗ್ಗಟ್ಟಿನಿಂದ ಒಳ್ಳೆ ರೀತಿಯಲ್ಲಿ ಇವತ್ತು ಬಂದು ಒಂದು ಮನವಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡುವ. ಪೊಲೀಸ್ ಇಲಾಖೆ ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿ ಒಳ್ಳೆ ರೀತಿಯಲ್ಲಿ ಮಾಡಿದ್ರೆ ಎಲ್ಲ ರೀತಿಯಲ್ಲಿ ಸಮಾಜ ಉಳಿತಾಗ್ಲಿಕ್ಕೆ ಸಾಧ್ಯ ಇರ್ತಕ್ಕಂಥ ವಿಚಾರವನ್ನು ಸ್ವತಂತ್ರ ಹೇಳ್ತಾ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಮುಂದಿನ ದಿನಗಳಲ್ಲಿ ಶಾಂತಿ ಸೌಹಾರ್ದತೆ ನಮ್ಮೆಲ್ಲರ ಮನಸ್ಸಿನ ಆ, ಒಂದು ದೃಷ್ಟಿ ಆಗ್ಬೇಕು. ಆ ದೃಷ್ಟಿಗೆ ಮತ್ತೆ ನಮಗೆ ಕುತ್ತು ಕುತ್ತು ಕೊಡತಕ್ಕಂಥ ಕೆಲಸ ಮಾಡಿದ್ರೆ ನಾವು ಕೂಡ ಯಾವುದಕ್ಕೂ ತಯಾರಾಗ್ತಕ್ಕಂಥ ಕೆಲಸಗಳು ಬರಬಹುದು. ಅದಕ್ಕೆ ನೀವು ಅವಕಾಶವನ್ನು ಮಾಡಿ.
ನೋಡಿ, ಏಳು ಜನ ಮಕ್ಕಳು. ಒಂದು ಆ ಮಕ್ಕಳು ಹೇಗೆ ಬರ್ತದೆ?
ಮಕ್ಕಳು ಬಂದು ಶಾಲೆಯಲ್ಲಿ ಹೇಳ್ತಾ ಇದ್ದಾರೆ.
ಆ ಮಕ್ಕಳು ಪೊಲೀಸ್ ಕೂಡಲೇ ಅವರ ಮನಸ್ಸಲ್ಲಿ ಏನ್ ಭಾವನೆ ಬರ್ತದೆ?
ಆ ಮನೆಯಲ್ಲಿ
ಆ ಮಗುವಿನ ಮನಸ್ಸಲ್ಲಿ ಶಾಶ್ವತವಾಗಿರ್ತದೆ.
ಪೋಷಣೆ ಕೊಡುವುದು
ಹೌದು. ನಿಮ್ಮಲ್ಲಿ ನಾವು ವಿನಂತಿ ಮಾಡ್ಬೋದು, ಯಾವುದೇ ಮನೆಗೆ ನೀವು ಆರು ಗಂಟೆ ಮೊದಲು ಅವರಿಗೆ ನೋಟಿಸ್ ಕೊಟ್ಟು ಹೋಗಿ, ಯಾರು ಸಹಕಾರ ಕೊಡ್ತಾರೆ?
ಹೇಳ್ತಾರೆ ಮನೆಯಲ್ಲಿ ನಾನು
ಯಾಕೆ?
ಅಲ್ಲ ಅಲ್ಲ, ಅದು ಯಾರೋ ಒಬ್ರು ಮಾಡುವಂತದ್ದಲ್ಲ, ಅಲ್ಲ, ಇದು ಸಮಾಜದ ಒಂದು ಉತ್ತರ. ಅವರು ಟೋಟಲ್ ಟೋಟಲ್ ಆಗಿ ಬರುವಂತದ್ದಲ್ಲ.